ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳ ಡೀಲರ್ ಪ್ರಭಾಕರ್ ಮಾತಾಡ್ತಾ ಇರೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ, ಈ Arjun six zero five tractor ಮಾರಾಟಕ್ಕಿರುವಂಥದ್ದು. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತೀನಿ ಸ್ನೇಹಿತರೆ. ಈಗ ಮೊದಲೇ ನೋಡಿದ್ರಂತೆ ಆರ್ ಸಿ ಬುಕ್ಕಲ್ಲಿರುವಂಥ ಡೀಟೇಲ್ಸು ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಒಂದು ಮ್ಯಾನುಫ್ಯಾಕ್ಚರ್ ಡೇಟ್ ಬಂದು ಹನ್ನೆರಡು ಎರಡು ಸಾವಿರದ ಒಂಬತ್ತರಲ್ಲಿ ಈ ಟ್ರ್ಯಾಕ್ಟ್ರು ರೆಡಿಯಾಗಿರುವಂಥದ್ದು. ಹಾಗೆ ಈ ಟ್ರ್ಯಾಕ್ಟರ್ ಒಂದು ಪಾಸಿಂಗ್ ಆಗಿರುವಂಥದ್ದು ಎರಡನೇ ತಿಂಗಳು ಎರಡು ಸಾವಿರದ ಹತ್ತರಲ್ಲಿ ಈ ಗಾಡಿಯ ಪಾಸಿಂಗ್ ಆಗಿರುತ್ತದೆ. ಹಾಗೆ ಈ ಟ್ರ್ಯಾಕ್ಟರ್ ಬಂದು ಐವತ್ತೇಳು ಎಚ್ ಪಿಯ ಟ್ರ್ಯಾಕ್ಟರ್ ಬರುತ್ತದೆ. Mahindra Arjun six zero five tractor ಹೆಸರು. ಈ ಟ್ರ್ಯಾಕ್ಟರ್ಗೆ ಓನರ್ ಸೀರೀಸ್ ಆಗಿರೋದು ಕೇವಲ ಮೂರು ಓನರ್ ಆಗಿರುವಂಥದ್ದು. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು ಲೊಕೇಶನ್ ಬಂದು ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕಿನಲ್ಲಿ ಈ ಟ್ರ್ಯಾಕ್ಟರ್ ನಿಮಗೆ ನೋಡೋಕ್ಕೆ ಸಿಗುತ್ತೆ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಒಂದು ಮಾರಾಟದ ಬೆಲೆ ಹೇಳ್ತಿರುವಂಥದ್ದು ಇದಕ್ಕೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಅಂತ ಹೇಳ್ತಿದ್ದಾರೆ. ಮಾತಾಡೋಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆ ಈ ಡೋಸರ್ ಇರುವಂಥದ್ದು ಕೇವಲ ಎರಡು ತಿಂಗಳ ಡೋಸರ್ ಆಗಿರುವಂಥದ್ದು, ಹೊಸ ಡೋಸರ್ ಇರುತ್ತೆ. ಈ ಹೊಸ ಡೋಸರು ಕೇವಲ ಕೆಲಸ ಮಾಡಿರುವಂಥದ್ದು ಒಂದು ತಿಂಗಳು ಮಾತ್ರ ಕೆಲಸ ಮಾಡಿದೆ. ಇದು ಎರಡು ತಿಂಗಳ ಡೋಸರು. ಇನ್ನು ನಿಮ್ಮ ಹತ್ರ ಯಾವುದೇ ರೀತಿ ವಾಹನ ಮಾರಾಟ ಮಾಡಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ನಂಬರ್ ಕೊಟ್ಟಿರ್ತೀವಿ ಸ್ನೇಹಿತರೆ. ಆ ನಂಬರ್ಗೆ ವಾಟ್ಸಪ್ ಮೂಲಕ ನಿಮ್ಮ ವಾಹನದ ಫೋಟೋ ಅಥವಾ ವಿಡಿಯೋನ ಹಾಕಿ. ಇನ್ನು ನಮ್ಮ ವಿಡಿಯೋ ಇಷ್ಟೊತ್ತು ನೋಡಿದ ಎಲ್ಲ ಮಹಾಜನತೆಗೆ ನಮ್ಮ ಕಡೆಯಿಂದ ಧನ್ಯವಾದವನ್ನು ತಿಳಿಸುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.